Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಐತಿ ಯಾಕಂದ್ರೆ ನಾನು ತಾಜ್ನಗರ್ಗೆ ಹೋಗಾಕತ್ತೀನಿ ರೀ. ನಮ್ಮ ಅಪ್ಪರು ಗ್ಯಾರಿ ಮಾಡಾಕತ್ತಾರೆ ರೀ. ಈಗ ಅಲ್ಲಿ ಹೋಗ್ಬೇಕು. ದೇವ್ರ ದೀಪ ಅದೆಲ್ಲ ಹಚ್ಚಿದೆ, ಚಿರ ಚಿರಾಕ್ ಹಚ್ಚಿದೆ, ಮತ್ತು ಚಹಾ ಇಟ್ಟೀನಿ ರೀ. ಸ್ವಲ್ಪ ಚಹಾ ಕುಡ್ದು ಹೋಗ್ಬೇಕಂತೇಳಂದು ಚಹಾ ಕುದೀತಂತಂದು ಒಂದಿಷ್ಟು ಚಹಾ ಚಹಾ ಕುಡ್ದು ತಾಜ್ನಗರ್ಗೆ ಹೋಗೋಣ ರೀ. ರೀ ನಮ್ಮ ಅಪ್ಪರನ್ನ ಬಂದಿರಿ ನಾವು. ಮತ್ತು ಗ್ಯಾರಿ ಅಂತ ಅಂದ್ರೆ ಎಲ್ಲರ ಕೆಲಸ ಒಳಗನ ಈಗ. ಈಗ ನಾನು ಅಡುಗೆ ಮಾಡೋ ಕೆಲಸ ಒಳಗೆ ಬಿಜಿ ಆಗೀನಿ ರೀ. ಎಲ್ಲರೂ ಕೇಳಾಕೈತ್ರಲ್ರಿಪ್ಪ ಅವ್ರು ದಾಲ್ಚ ರೆಸಿಪಿ ತೋರಿಸ್ರಿ ಅಂತಂದು. ಅದಕ್ಕೇನಿಲ್ಲ ರೀ, ಬ್ಯಾಳೆ ಕುದಿಸಿಟ್ಕೋಬೇಕ್ರಿ. ನೀವು ತೊಗರಿ ಬೇಳೆಯಾರ ಹಾಕ್ರಿ, ಇಲ್ಲ ಕಡ್ಡಿ ಬೇಳೆಯಾರ ಹಾಕ್ರಿ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಕಡೆ ಜೀರಿಗೆ ಹುರ್ಕೊಂಡು ಸ್ವಲ್ಪ ಈ ಥರ ಫ್ರೈ ಮಾಡಿ ಮಿಕ್ಸಿ ಒಳಗೆ ಹಾಕೋಬೇಕ್ರಿ ಬ್ಯಾಳೆ ಜೊತೆನ. ಇದು ಅದಕ್ಕೆ ದಾಲ್ಚಾಗ ಟೇಸ್ಟ್ ಕೊಡೋದು ಅಂತ ಹೇಳಿದ್ರಿ. ಈ ಥರ ಏನು ನಾವು ಹುರಿದು ಹಾಕ್ತೀವಲ್ಲ ರೀ, ಇದು ಟೇಸ್ಟ್ ಕೊಡ್ತೈತ್ರಿ. ಅಂದ್ರೆ ಫಂಕ್ಷನ್ ಒಳಗೆಲ್ಲ ಉಣ್ತೀವಲ್ಲ ನಾವು ದಾಲ್ಚ, ಆ ಥರ ರೀ.
ಇಲ್ಲ ಗುಡಾನ.
ನಂಗೆ ನಮ್ಮ ಸುಲ್ತಾನ್ ಕರ್ಕೊಂಬಂದಾರಿ ಬಂದು. ನಾ ಜಲ್ದಿ ಬಂದೀನಿ ರೀ, ಆರ್ಯಪರಿಗೆಲ್ಲ ಎಬ್ಬಿಸಿ ಬಂದೆ ರೀ. ಇನ್ನು ಮಕ್ಕೊಂಡಿದ್ರಿ ಅವ್ರು, ಅಮ್ಮ ಅಂತ ಮಕ್ಕೊಂಡ ಬಿಟ್ಟಿದ್ರಿ. ಇನ್ನು ಈಗ ದಾಲ್ಚದ್ ಹುರಿದೆ ನಾನು. ಇದು ಟೊಮೆಟೊ ಹಣ್ಣು ಹುರಿಯಾಕತ್ತೀನಿ ರೀ. ದಾಲ್ಚಾಕಾಗಲಿ ಅಥವಾ ಪಲ್ಯಕ್ಕಾಗಲಿ ನಾವು ಹುರಿದು ಹಾಕಿದ್ವಿ ಅಂತ ಹೇಳಿದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತೆ ರೀ. ಅದೊಂದು ಟೇಸ್ಟೇ ಬೇರೆ ಆಗ್ಬಿಡತ್ತೆ ರೀ. ಹಸಿ ಟೊಮೆಟೊ ಹಣ್ಣು ಹಾಕೋದಕ್ಕಿಂತ ಹುರಿದು ಹಾಕ್ಬೇಕು ರೀ ಮಿಕ್ಸಿ ಮಾಡಿ. ಇಲ್ಲೆಲ್ಲ ಹೆಚ್ಚಿಟ್ಕೊಂಡೀನಿ ರೀ ಅವ್ನು ಅಷ್ಟೇ ರೀ.
अंदर बोलता है मुन्ना
ನೋಡ್ರಿಪ್ಪ, ಅದಕ್ಕೆ ಗಂಡ್ಮಕ್ಳು ಇರ್ಬೇಕು ಅನ್ನೋದ್ರಿ.
ನೋಡ್ರಿ ನಮ್ಮ ಮನ್ಯಾಗ ಗಂಡ್ಮಕ್ಳು ಹೆಂಗದ.
ಹ್ಞೂ ನೋಡ್ರಿ, ಅವ್ರ ಮನ್ಯಾಗಿನ ಗಂಡ್ಮಕ್ಳು ಹೆಂಗೆ ಅದಾರ ರೀ.
ಹ್ಞೂ ಹ್ಞೂ ಬಸ್ ಗುಂಡಲ್ಕೋ ಬರ್ಲಿಕ್ಕ
ದೊಡ್ಡ ದೊಡ್ಡ ಹಂಡೆನ ಎತ್ತು ಹಂಗೆ ಅದಾರ ರೀ ಅದು. ಹರಿದಾಪರ ಓದಾಕ ಬಂದ್ರ ಅಂತ ಹೇಳಿದ್ರೆ ಮತ್ತೆ ಅವ್ರು ಕುಂದ್ರಿಸಿ ಹಾಕೋದು ಬೇಡ ಅಂತಂದು ಆಪ ಜಲ್ದಿನ ಹಾಕ್ಬಿಡಪ್ಪ ಅಂತಂದು ಹಾಕ್ಸಾಕತ್ತಾರ ಈಗ ಹೂ ಮಗನ ಕಡೆಂತ. ಮಗ ದೊಡ್ಡದು ಗುಡನ ತೊಗೊಂಡನ್ರಿ ಒಂದು.
ಒಂದು ಗುಡಾನ ಬೇಕ್ರಿ ಇಲ್ಲೇ.
ಹೌದು, ಎತ್ತರ ಭಾಳ ಆಕೈತಲ್ರಿ.
ಎತ್ರ ಭಾಳ ಆಕೈತ್ರಿ.
ಹಾಂ, ನಮ್ಮ ಮನೆಯೊಳಗಾದ್ರೆ ಮುನ್ನ ನಂತರ ಆದ್ರೆ ಹಾಕಿಬಿಡ್ತಾರೆ ರೀ. ನಮ್ಮ ಕುರ್ಚಿ ತೊಗೊಂತೀವಿ ನಾವು, ನಮ್ಮದು ಭಾಳ ಸಮೀಪ ಅದಾವ ರೀ.
ಹ್ಞೂ ಹಾಕ್ತಾರೆ. ಹೌದು ಹೌದ್ರಿ. ಅಲ್ಲವ ನಾರ್ಲ ಇವ ಕೊಪ್ರ.
ಚಂದ ಅಲ್ಲ ಅಪ್ಪ ಹಿಂಗೆಲ್ಲ ಮಾಡಿ ಮಾಡೋದ್ರಿ.
ಹ್ಞೂ ಗೆರೆಯರ್ದ ಭಾಳ ಬರ್ತೈತ್ರಿ ಮನ್ಯಾಗ.
ಹ್ಞೂ, ಭಾಳ ಚಂದ ಬಿಡ್ರಿ.
ಅವ್ರದ್ದು ಭಾಳ ಬರ್ತೈತ್ರಿ, ಭಾಳ ಖುಷಿ ಅನ್ಸ್ದಂಗೆ ಅನ್ಸ್ತೈತ್ರಿ.
ಹ್ಞೂ ಹೌದ್ರಿ. ಬಿಚ್ಚಬಾರ್ದು ನೋಡಿ ಮುನ್ನ, ಬೋ ಚಲೋ ತಿರಿ ಬಿಡು ಹೂವು ಅಲ್ಲೇ. ಯಾಕಂದ್ರೆ ವಜ್ಜಿಗೆ ಇಳಿದು ಬಿಡ್ತಾವ್ರಿ ಅವು ಹೂವು.
ಹ್ಞೂ
ಸಸ್ತಾ ಇದ್ವಲ್ರಿ ನೀವು ಹೋದಾಗ ರೀ?
ನೂರು ರೂಪಾಯಿ ರೀ, ನೂರು ರೂಪಾಯಿ ಕೆ ಜಿ.
ನೋಡ್ರಿ, ನಾವು ಹೋದಾಗ ಎರಡು ನೂರು ರೂಪಾಯಿ ಕೆ ಜಿ ರೀ. ಅವ ದಸ್ ದಸರಾ ರೀ, ದಸರಾ ಸಂಬಂಧ.
ಹೌದನ್ರಿ, ನೀನು ಹಚ್ಚಿದ್ರಿ ಅಲ್ಲಿ ದೇಡ್ನೂರ. ಹಾಂ, ನಾನು ಇಲ್ಲೇ ನೂರು ರೂಪಾಯಿ ಹಚ್ಚಾರ ಬಾಳಪ್ಪ ತೊಗೊಂಬಿಡೋಣ ಅಂತ ಹೇಳಿ ಅಲ್ಲೇ ಮುಂದೆ ತೊಗೊಂಡು ಬಂದಿರಿ ನಾವು.
ಚಲೋ ಆತು ಬಿಡ್ರಿ.
ಹ್ಞೂ ಆತನ್ ಬಿಡ್ರಿ, ಕರೆಕ್ಟ್ ಆತ್ ತಗೋರಪ್ಪ.
ಸಾಕೇನ್ರಿ ಇಷ್ಟ?
ಹ್ಞೂ ಸಾಕ್ರಿ. ಈಗ ನಡಕ್ ಬಿಡಾಕ ಇದು ಮಾಡ್ಬೇಕು ನೋಡ್ರಿ. ಬಿಡಿಸ್ತೀರಿ ಈಗ? ಬೇಡ್ರಿ, ಬ್ಯಾಡದಿಲ್ಲ ರೀ.
ಬ್ಯಾಡ ತಡ್ರಿ, ಬ್ಯಾಡ್ರಿ.
ಹ್ಞೂ ಕೊಬ್ಬರಿ ಇಷ್ಟೊತ್ತನ ಕರೆಂಟ್ ಹೋಗ್ಬಿಡ್ತ್ರಿ ಇಲ್ಲಿ. ಕರೆಂಟ್ ಇದ್ದಿಲ್ಲ, ಈ ಕರೆಂಟ್ ಬಂತು. ಮತ್ತು ಈಗ ಮಸಾಲೆ ಮಾಡಾಕತ್ರ ಅಪ್ಪ. ನಾನು ಇದು ತರಕಾರಿ ಪಲ್ಯಕ್ಕೆ ಚೌಳಿಕಾಯಿ ಹುರ್ಕೊಳಕತ್ತೀನಿ ರೀ. ಇದು ಅನ್ನಕ್ಕೆ ಅದೆಲ್ಲ ಮತ್ತು ಕರೆಂಟ್ ಹೋದಾಗ ಅನ್ನಕ್ಕೆ ಅದೆಲ್ಲ ಉಳ್ಳಾಗಡ್ಡೆ ಅದೆಲ್ಲ ಹೆಚ್ಚಿಟ್ಕೊಂಡಿವ್ರಿ, ಎಲ್ಲ ರೆಡಿ ಆಗೈತ್ರಿ ಈಗ ಅನ್ನದನ್ನ. ಆದರೆ ಇದೆಲ್ಲ ಮಾಡಿದ್ಮೇಲೆ ಅನ್ನ ಮಾಡ್ಬೇಕಂತಂದು ಅನ್ನಕ್ಕೆ ಇಟ್ಟಿದ್ದಿಲ್ಲ ರೀ. ದಾಲ್ಚದ್ದು ಬ್ಯಾಳೆ ಅವೆಲ್ಲ ಕುದ್ದದವ ರೀ, ಹಾಕಾಕತ್ತಾರ ನಮ್ಮ ಅಪ್ಪ ಮಿಕ್ಸಿಗೆ. ಈಗ ನಾನು ಚೌಳಿಕಾಯಿ ಹುರ್ಕೊಂಬಿಡ್ತೀನಿ ರೀ. ತರಕಾರಿ ಪಲ್ಯ ಅಂದ್ರೆ ಮೆಂತ್ಯ, ಚೌಳಿಕಾಯಿ, ಬದ್ನಿಕಾಯಿ, ಆಲೂಗಡ್ಡೆ, ಪುಂಡಿ ಪಲ್ಯ ಹಾಕಿ ಮಾಡಿದ್ರೆ ಟೇಸ್ಟ್ ಅದು ಜಿಗ್ರಿ ಪಲ್ಯ ಅಂತಂದ್ರೆ. ಇಲ್ಲಿ ನೋಡ್ರಿ, ಎಲ್ಲ ನಾನು ಚೌಳಿಕಾಯಿ ಹುರ್ಕೊಂಡು ಎಲ್ಲ ಸಪ್ಪದೆಲ್ಲ ತೊಳೆದು ಇಟ್ಕೊಂಡೀನಿ ರೀ. ಇಲ್ಲಿ ಕುಕ್ಕರ್ ಕಾಯ್ಕಿಟ್ಟೀನಿ ರೀ. ಮಗಚ್ ಮಾಡುವಂಥ ತರಕಾರಿ ಪಲ್ಯ ರೀ ಇದು, ಜಿಗ್ರಿ ಪಲ್ಯ ಇದು. ಅಂದ್ರೆ ಸೊಪ್ಪು ಒಬ್ರು ತಿಂತಿರ್ತಾರೆ, ಚೌಳಿಕಾಯಿ ಒಬ್ರು ತಿನ್ನಂಗಿಲ್ಲ. ಹಿಂಗೆಲ್ಲ ಏನು ಬೇಡ ಅಂತಂದ್ರೆ ಸುಮ್ಮನೆ ಮಗಚ್ ಮಾಡ್ಬಿಡ್ಬೇಕ್ರಿ. ಒಂದೆರಡು ಸಿಟಿ ಮಾಡಿಬಿಟ್ನೆ ಅಂದ್ರೆ ಎಲ್ಲ ಫುಲ್ ರಾಸ್ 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 ಹಾಂ ಟೇಸ್ಟ್ನ ಆಗುತ್ತೆ ರೀ ಅದು.
ಅದ ಟೇಸ್ಟ್ ಆಕೈತ್ರಿ. ಹ್ಞೂ, ಸಣ್ಣ ಮಕ್ಕಳು ಎಲ್ಲ ಉಣ್ತಾವ.
ಹಾಗಾಗಿ ಒಂದೆರಡು ಸಿಟಿ ಎಣ್ಣೆ ಕಾಯ್ಕಿಟ್ಟೆಲ್ಲ ಮಸಾಲೆದೆಲ್ಲ ಹಾಕಿ ತರಕಾರಿ ಹಾಕಿ ಒಂದೆರಡು ಸೀಟಿ ಮಾಡಿಸ್ಬಿಡೋದ್ರಿ. ಈಗ ಜಲ್ದಿನ ಆಕೈತ್ರಿ ಇದು. ನೋಡಬೇಕು ಮಾಡ್ಬೇಕು ಅನ್ನಂಗಿಲ್ಲ ಏನಿಲ್ಲ ಇದನ್ನ.
ಹ್ಞೂ, ಇಲ್ಲ ಇಲ್ರಿ.
ಒಂದೆರಡು ಸೀಟಿ ಆತಂದ್ರೆ ನಮ್ಮ ಅಪ್ಪನ ಆಲೂಗಡ್ಡೆ ಕುದ್ಸಾಕತ್ತಾರೆ. ಹಿಂಗಾಗಿದ್ನೇ ಹಂಗೆ ಸುಮ್ಮನೆ ಹೆಚ್ಚು ಹಾಕಿದ್ರೆ ಹಾಕಿದ್ದು.
ಹ್ಞೂ, ಹಾಕಿತ್ರಿ. ನನಗದು ಲಕ್ಷ್ಯ ಬರಲಿಲ್ಲ ನಿನ್ನೆ.
ಹ್ಞೂ ಇರ್ಲಿ ತೋರಿ, ಇಲ್ರಿ ಈಗ ಹಾಕಿ ಇರ್ಲಿ ತೋರಿ.
ನಾನು ಬರಾಬರ ಇಟ್ಬಿಟ್ಟೆ ಬಂದಕಿನ. ಆಮ್ಯಾಗ ಲಕ್ಷ್ಯ ಆತ, ಏ ಸೀಟಿ ಬಿಡಿಸ್ಬೇಕಲ್ಲ ಅಂತೇಳಿ.
ಹ್ಞೂ ಇಲ್ಲಿ ಎಲ್ಲ ಮಸಾಲೆ ಒಗ್ಗರಣೆ ಕೊಟ್ಟೆಲ್ಲ ಹಾಕಿಟ್ಟೇರಿ ಅದನ್ನು. ಅದೊಂದು ಎರಡು ಮೂರು ಸೀಟಿ ಆಗ್ಲಿ ಅದು. ಇಲ್ಲಿ ದಾಲ್ಚರಿ ಇದು ದಾಲ್ಚೆ ಕಿಟ್ಟಿ ಇದಕ್ಕೆಲ್ಲ ಹಾಕಿಟ್ಟೇನಿ ರೀ. ಇಲ್ಲೇ ಚಿಕನ್ ಪಲ್ಯಕ್ಕೆಲ್ಲ ಮಸಾಲೆ ಹಾಕೀನಿ ಮಿಕ್ಸ್ ಮಾಡಿಬಿಡೋಣ. ದಾಲ್ಚೆ ಕುದಿ ಅಂದ್ರೆ ಇದು ಸ್ವಲ್ಪ ಚಲೋ ಇದಾಗ್ಬಿಡ್ತು, ಮಸಾಲೆ ಹೀರ್ಕೊಂಬಿಡಿದ್ರಲ್ಲ. ಹ್ಞೂ ಚಿಕನ್ ಎಲ್ಲ ಇದು ಮಾಡಿಟ್ಟೆ ನಾನು. ಅಮ್ಮಾರು ಬಂದ್ರಿ ಈಗ. ಅಮ್ಮ, ಆರಿಫಾ, ಅರ್ಷಿಯಾ, ನಮ್ಮ ಪರಿದಾಪ.
कसा कम ये नहीं, करंट आता आके छोड़ता करने गारंटी होना तो
ಹಾಂ ಬುರ್ಕ ಬಿಚ್ಬಿಡ ಆರಿಫ.
हाँ
ನೆಗಡಿ ಭಾಳ ಇದಾಕತ್ತನ
गंटಲು उरियातೈತಿ.
ಅಲ್ಲಿ ಗುಳಿಗೆ ಅದ ನೋಡಿ ತಗೋ ಹಂಗದ್ರ.
सब भी सोने वाले उसको दे
ಅಮ್ಮ.
ಪಿತ್ತದ ಗುಳಿಗೆ ತಗೋಬೇಕಾಯ್ತು ನಿನ್ ದಾದಿ ಕಡೆ ಒಂದು ಗಂಟ್ಲು ಉರ್ಯಾಕತ್ತ.
ನನ್ನ ಕಡೆ ಎಲ್ಲಿ ಬರ್ಬೇಕು ಬೇಯವ್ವ?
ಪಿತ್ತದ ಗುಳಿಗೆ ರೀ.
ಇಲ್ಲ ಯವ್ವ.
ಹಾಂ ಆದ್ ಮನ್ರಿ ಅವು
ಎಲ್ಲ ಅದು ಎಲ್ಲ ದಿನ
बनी नहीं फुल
ಹಾಸ್ರಿ ನೀವು.
भरने का अभी तक तक
नहीं छोड़मा। बच्चे क्या बातें सुनते नहीं, करते नहीं, इतना काम
ಇರ್ಲಿ ಅಪ್ಪ. ಹ್ಞೂ ಇದು ಕುದಿ ಬರುತ್ತೇನ್ರಿ ಈಗ. ಹ್ಞೂ ಸ್ವಲ್ಪ ಅದಿನ್ನೂ ಸಿಟಿ ಆಗ್ಲಿಲ್ಲ ರೀ ಅದು.
कम रख कभी आशा
ಮಿಠಾಖಾನ. ಹ್ಞೂ
होते सकून देख माँ भाभी देखो जी
ಹ್ಞೂ ಹ್ಞೂ ಮತ್ತೆ ನಂದಿಲ್ಲ.
रंज नहीं भी बातें नहीं सकता क्यों रख रहा हो
ಹ್ಞೂ ನಂದಿಲ್ಲ.
नमक डाल के लेंगे पप्पू।
नहीं
ಹಂಗೆ ಸಪ್ಪಂದ ಮಾಡ್ಬೇಕು ಮಿಠ ಖಾನಕ್ಕೆ.
मोहम्मद सल्ले अला सल्ले अला ज़ाते
ಕೆತ್ತೆ ಬಿಡೆ ಕೆತ್ತೆ ಪಾನ
दो सौ सुपर है देखो, काले पाना है देखो सर।
खुदा की जोश में आई,
ಅಂಬಾಡಿ ಮೇಲೆ ಕೈ
अंबाड़ी काले में है माते।
इश्क के दरिया में गोताए खाई, नूरे ज़ाहिर हुआ है रसूलुल्लाह, नूरे ज़ाहिर हुआ है रसूलुल्लाह। बदनाते मोहम्मद सल्ले अला सल्ले अला। मेहराज में जा पहले खुदा से, उम्मत की बख्शिश मांगे खुदा से। मेरे प्यारे मोहम्मद रसूलुल्लाह, मेरे प्यारे मोहम्मद रसूलुल्लाह। बदनाते मोहम्मद सल्ले अला सल्ले अला। नामे मोहम्मद का लेके वसीला, मंजूर तौबा की हक ताला।
बिछा वो कपड़ा होत पाना दे हो दो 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 पाना दे
दुआ मांगे है आदम शफीउल्लाह,
यास्मीन सौ ना देखा
होता नहीं कहते पाना
दुआ मांगे है आदम
ಅವ್ರು ಭಾಳ ತೊಗೊಂಬಂದಾರನ್ರಿ ಎಲ್ಲಿ ಅವನ್ನ.
ये अलग क्या ये अलग क्या पाना
बदनाते मोहम्मद सल्ले अला सल्ले अला। पैगंबरी से बेहतर ये होता, उम्मत खुदा गर इनकी बनाता। ऐसा चाहते थे ईसा अल्लाह, ऐसा चाहते थे ईसा अल्लाह।
कई का करशी सुपारी कई का बड़े बड़े है।
बदनाते मोहम्मद सल्ले अला सल्ले अला।
ಎಲ್ಲಿ ದೊಡ್ಡದ ನೋಡ್ರಿ.
तूफान से कश्ती पार हुई है, कैसे मुबारक जात नबी है।
पाना पोत के जल्दी दे
हो गए पार नूहे नजी अल्लाह, हो गए पार नूहे नजी अल्लाह।
चौड़ा कर बिछा वो बिछा पोत मा
बदनाते मोहम्मद सल्ले अला।
ಚಿಕನ್ ಪಲ್ಯ ರೀ, ಚಿಕನ್ ಪಲ್ಯ ರೆಡಿ ಆಕತ್ತ. ಅದಾತಂದ್ರೆ ಇಳಿಸಿ ಇದು ಮಾಡೋದ್ರಿ. ಈಗ ಅನ್ನಕ್ಕೆ ಇಡ್ಬೇಕ್ರಿ. ಇಲ್ಲಿ ಚಹಾ ಕುಡಿಯೋದಾಗ ಸ್ವಲ್ಪ ಹೊತ್ತು ರೀ.
हाँ लो वो कचौरी दो।
ಹ್ಞೂ ಇಲ್ಲಿ ನಾನು ಆಪನ ಹೋಗಿ ಬಂದೆ. ಟಿ ವಿ ತೊಳಕತ್ರ, ಟಿ ವಿ ಮಾರಾರ ಬಂದಾರ ಇಲ್ಲಿ. ಟಿ ವಿ ನೋಡಕತ್ರ ಎಂತ ತೊಳಕತ್ತಾರ್ರಿ ಅಂತಂದು ಉಪ್ಪಿಟ್ಟು ನೋಡ್ರಿ. ಆಪ ಉಪ್ಪಿಟ್ಟು ಮಾಡ್ಯಾಡ್ರಿ. ಸ್ವಲ್ಪ ನಾಷ್ಟ ಮಾಡಿ ಹೋಗ್ತೀನಿ ರೀ ಆ ಕಡೆ.
ಉಪ ಸಮಿತಿ ಎದಕ್ಕದ?
ಪಲ್ಯ ಕಿಟ್ಟನಪ್ಪ ನಾನೀಗ ಅಲ್ಲಿ.
ಹೌದಾ?
ಹ್ಞೂ ಪಲ್ಯ ಕಿಟ್ಟು ಬಂದೆ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡದೈತಿ ಟಿ ವಿ ಅದು.
ನೋಡೋದು
ಹ್ಞೂ ದೊಡ್ಡದೈತಿ.
ಫಂಕ್ಷನ್ಗೆ
ಹೊಟ್ಟೆ ತುಂಬ ನಾಷ್ಟ ಆತ್ರಿ. ಈಗ ಹೋಗನ್ರಿ.
ಅರ್ಶಿನ ಕಳ್ಸ.
ಹಾಂ, ಕಳಿಸ್ತೀನಿ. ಜರ ಬರ್ತೀನಿ ಈಗ ಆ ಕಡೆಗೆ. ಹೋಗ್ಲೇ ನಾನು? ಹಾಂ, ಐವತ್ತು ಇಂಚಿಂದನ್ರಿ ಬಾಬಾ ಇದು?
ಇಲ್ಲ, ನಲ್ವತ್ಮೂರು ಇಂಚ್.
ನಲ್ವತ್ಮೂರು ಇಂಚನ್ರಿ? ದೊಡ್ಡದೈತಿ ಬಿಡ್ರಿ.
तुम्हारे फायदे से दिया नफा असर इस कायदे मेरे नामों को जो है बाइस ऐब से मौजब से इसको दिया सर जो कोई का नाम नाम।
ಈಗ ನಮ್ಮ ಜೇರನ ಓದಾಕ ಬಂತ್ರಿ. ತಮ್ಮನ ಆಸ್ಪತ್ರೆಗೆ ಹೋಗಿ ಬಂದ್ರೆ ಹೋಗಿ ಬಂದ್ರೆ ಅಮ್ಮ? ಹ್ಞೂ ಚಲೋ ಆತ್ ಬಿಡಿ. ಈಗ ಅನ್ನಕ್ಕೆಲ್ಲ ನೀರು ಹಾಕಿದ್ರಿಪ್ಪ. ಅನ್ನ ಒಂದಾದ್ರ ಆ ಅಡಿಗೆಲ್ಲ ಹೊಗಿ ಭಾಳ ಆಕೈತ್ರಿ. ಯಾಕಂದ್ರೆ ಮನ್ಯಾಗ ಕಿಟಕಿಲ್ಲ ಇಲ್ರಿ ಹೊರಗೆ ಹೋಗಕ್ಕೆ, ಎಲ್ಲಿದ್ರು ಇಲ್ಲೇ ಉಳ್ಸತ್ತರ್ಬೇಕು ಹೊಗಿ ರೀ. ಹಂಗಾಗಿ ಹೊಗಿ ಭಾಳ ಆಗ್ಬಿಟ್ಟೈತ್ರಿ.
ಜರ ಬಿಸ್ಕೆಟ್
ಕೆಳಗೆ ಕೂತ್ಕಂದ್ರೆ ಏನು ಅನ್ಸಂಗಿಲ್ಲ ರೀ, ಹೊಗಿ ಅನ್ಸಂಗಿಲ್ಲ. ಸ್ವಲ್ಪ ಅಡ್ಡಾಡ್ತೀವಲ್ರಿ, ಕಣ್ಣೆಲ್ಲ ಉರಿಯಾಕತ್ಬಿಟ್ಟೆ ಇವತ್ತು. ಬರಿಲ್ಲ ಸಿಮ್ಮಮ್ಮ?
ಬ ಬರತ್ತಾರ ನಾನಿ.
ಹೌದನ? ನಮ್ಮ ಸಿಮ್ಮ ಬಂದಾಡ್ರಿಪ್ಪ.
ಹಾಂ,
ನಮ್ಮ ಹುಡುಗರು ಆಕೆ ಅರ್ಶಿ ಬಾಣಿ ತಿಕ್ಕಕ್ಕೆ ಹೋದನ್ರಿ, ಆರಿಪ್ಪ ಓದಾಕಂತಾಳ. ಹಂಗಾಗಿ ಎಲ್ಲರೂ ತೊಗೊಂಡಿದ್ದೆ, ನಾನು ಬಂದಿಲ್ಲ ಹುಡುಗರು. ಅದಕ್ಕೆ ನಮ್ಮ ಸಿಮ್ಮ ಬಂದು ಸಿಮ್ಮನ ಕೈ ಕೊಟ್ಟೆ.
ಇನ್ನೂ ಭಾಳ ಐತೆ ನಾನಿ.
ಹ್ಞೂ ನಮ್ಮ ಇದೊಂದು ಆಗ್ಬೇಕು ನನ್ನ ಅನ್ನಾಗಿನ ಮೇಲೆ ಹೊರಗೆ ಹೋಗ್ತೀನಿ ನಾನು.
ಹಾಂ, ಹ್ಞೂ.
ಹೊಗೆ ಎಲ್ಲ ಆರಿಸಿ ಇಲ್ಲಿ ನಂದು ಅನ್ನ ರೆಡಿ ಆಯ್ತು ನೋಡ್ರಿಪ್ಪ. ಸ್ವಲ್ಪ ಆಗ್ಬಿಟ್ಬಿಡನ್ರಿ ಈಗ. ಇದು ತರಕಾರಿ ಪಲ್ಯ ರೀ, ತರಕಾರಿ ಪಲ್ಯ ಈ ಥರ ಸ್ಮ್ಯಾಶ್ ಮಾಡಿಬಿಡೋದ್ರಿ ಇದನ್ನ, ಅಂದ್ರೆ ಟೇಸ್ಟ್ ಭಾಳ ಆಗತ್ತೆ ರೀ ಇದು. ಈ ಥರ ಈಗ ಓದಕ್ಕೆ ಕುಂತಿರ್ತಾರಲ್ರಿ ಅವ್ರು, ಗುಡಿ ತುಂಬ್ತಾರೆ ರೀ.
बैठी वहाँ चॉकलेट खा लेता।
ಬಾಳೆಹಣ್ಣು ಬೀಡ ಅದೆಲ್ಲ ಲಡ್ಡು ತೊಗೊಂಬರ್ತಾರೆ, ಅದು ಇಟ್ಟು. ಹ್ಞೂ ರೀ.
ಬರ್ರಿ ಕ್ಯಾರಿ ಅರಿಪ. ಹಿಂಗೆ ಮಾಡಿ ಹಿಂಗೆ ರೌಂಡ್ ಆಗಿ.
ಅದ ಒಂದೇ ಹಾಕ್ರಿ ಅಂತೆ.
ಹ್ಞೂ, ಒಂದಾಳ ಸಾಕು.
ನಾವು ಚಿರಾಗ್ ತಗೋಬೇಕಂತಂದ್ರೆ ಹಾಂ ನಮಗೆ ಇದಾಗ್ಲಿ ನೋಡ್ರಿ, ಈ ಸಲ ತಗೋಬೇಕನ್ನ.
ತೊಗೊಂಬಿಡ್ರಿಪ್ಪ. ಅದು ಕರೆ ಹನ್ನೊಂದು ಹಚ್ಬೇಕ್ರಿ ಗ್ಯಾರಿವರ್ದು.
ಹಚ್ತೀನಿ ಹಚ್ತೀನಿ ರೀ, ತೊಗೊಂತೀನಪ್ಪ.
ತೊಗೊಂಬಿಡ್ರಿ.
ನೆಕ್ಸ್ಟ್ ಈಗ ಅವನ್ನ ತೊಗೊಂತೀನಿ ನೋಡ್ರಿ ನಾನು.
ಹ್ಞೂ.
ಅದನ್ನ ತಗೊಂಡಿದ ಮೇಲೆ ಮುಂದಿನ ಕೆಲಸ ಮಾಡ್ತೀನಿ ರೀ. ಯಾಕಂದ್ರೆ ಈಗ ಆದ್ರೆ ಆಗೋದು, ಮತ್ತೆ ಮುಂದೆ ತೊಗೋಬೇಕಂದ್ರೆ ಆಗಂಗಿಲ್ಲ ರೀ ಅವು. ಹ್ಞೂ ಅವ್ನು ಈಗ ತೊಗೋಬೇಕು.
ಸನಾಪ.
ತಿಕ್ರಂದೇನೆ.
ಅವು ಇದು.
ಇವರು ನೋಡ್ರಿ ಹನ್ನೊಂದು ಚಿರಾಕದವ್ರು ಇವರು. ನಾವು ಈ ಸಲ ಅಂತ ತೊಗೋಬೇಕಂತಂದ್ರಿ ನಾವು ಐದಷ್ಟ ಹಿಟ್ಟಿನ ಹೊಸ್ತೀವಿ ರೀ
ಹ್ಞೂ.
ನೋಡ್ರಿ.
ಹ್ಞೂ.
ಹ್ಞೂ ಮಾ ಬಂತಲ್ಲಿ.
ಹಾಂ,
ಬರ್ರಿ, ಅಲ್ಲೇ ಮುಂದೆ ಐಸಮ್ಮ ಹೆಸರನ್ನ.
ಈಗ ಐತವ್ರಿ.
प्लेट पाँच लेने क्या?
ಇಲ್ಲಿ ದಾಲ್ಚಾದ ಒಗ್ಗರಣೆ ಕೊಡೋದ್ರಿ ಈಗ ಲಾಸ್ಟ್.
हाँ शिल्पा
ಬಂದನ್ ರಾಸಿಪ್ಪ ಬಂದ ಬಾ ಚಲೋ ದುವಾ ಮಾಡ್ಕೊಡ್ರಿಪ್ಪ ಅವಂಗ.
भाभी
ವಾಂಚ ವಾಂಚ ಸಮ್ನೆಟ್ಟಿರ್.
सामने ठेर मंगले हाथ धोले काय कि नहीं डबा
ಇಲ್ಲ ಇಲ್ಲ ತೊಗೊಂಡಲ್ಲ ನಾನು. ಬಂದ್ನಲ್ಲ ಈಗ ಅವ್ನು ನೀ ತೊಗೊಂಡೆ, ಆಶೆ ವರ್ಷ ತೊಗೊಂಡು ನಾ ತೊಗೊಂಡೆ, ಆಸಿಪ್ ತೊಗೊಂಡು ಹಬ್ಬ ತೊಗೊಂತೀನಿ. ಮತ್ತು ಬಿಡ ತಿನ್ನಾಕ ಜಗ್ಗಿ ಅದ ತಿನ್ನಂತ ಹಂಗೆ ತಿನ್ನಾಕಂದ್ರೆ.
ಎಲ್ಲ ಖಾಲಿ
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ ಎಲ್ಲ ಮಲಿದ ಅನ್ನ ಅದೆಲ್ಲ ಹಾಕೊಡತ್ತಾರ.
ಹ್ಞೂ ಪಾತ್ರೆ ಮುಗೀತಾ ಈಗ?
ಹಾ
ಈಗ ಊಟ ಕೊಡೋಣ ಈಗ. ಮತ್ತೆ ಆ ಕಡೆ ಎಲ್ಲರೂ ಬಡಿ ಮರಿಗೆ ಅದೆಲ್ಲ ಕರ್ಬಿಡಕ್ಕಿಲ್ಲ.
ಹಾ ಕುಂತಾರ. ಹಾ ಕರಿತಿ ಬಂದ್ ನೋಡ್ ಬಡಿಮಿ ಈಗ ಬಂದ್ರಿ ಈಗ.
ಬಂದ್ ಬಡಿ ಮೇಲೆ ಸರ ಬಡಿ ಬಂದಲ್ಲ.
ತೆಗಿಬೇಕು ನಾನು
ನೂರಾರು ಶಾಯ್ ಸೈತ್ ಬಡಿಮಿಗೆ.
ಹಾಪ ಈಗ ನೆನ್ಸಾಕತ್ತಿ ನಾನು ನಿನಗೆ.
ಹಾ
ಯಾಕೆ
ಬಡಿಮಿ ಕರೆದ್ ಬಾ ಊಟಕ್ಕೆ ಅಂತೇಳಿ.
ಚಲೋ.
ಇಲ್ಲೆಲ್ಲರೂ ಊಟಕ್ಕೆ ಊಟ ಮಾಡತ್ತಾರ್ರಿ. ಹೆಂಗಾಗೆ ಶಿಮು? ಇರ ಪಾಪ ಇರ ಬಂಗಾರ ಮನೆ ಇಲ್ಲಿ.
बाद में
ಇಲ್ಲಿ ಊಟಕ್ಕೆ ಕುಂತಾರ. ಏನ್ ಬೇಕು ಸುಲ್ತಾನ? ಏನ್ ಬೇಕ? ಸಾರ ದಾಲ್ಚಾ ಆಯ್ತು ನೋಡಪ್ಪ ಅಲ್ಲೇ ಬಂದು.
ಹ್ಞೂ ಈಗ ನಾವೆಲ್ಲರೂ ಊಟ ಮಾಡೋದು. ಜೇರ ಊಟ ಮಾಡತ್ರಿ?
ये भरे सो भरे सो ये
ಹ್ಞೂ ಹಾಂ ತಗೊಂಡಿನ್ಮ. ಇಲ್ಲಿ ಜಾಗ ಇಲ್ಲಿ ತಗೋ, ಅಲ್ಲಿ ಒಳಗೆ ಕುಂದಿರ್ತೀನಿ ನಾನು. ಇಲ್ಲಿ ಸಣ್ಣಾರ್ ಕುಂತಾರ, ಅಲ್ಲಿ ಕುಂದಿರ್ತೀನಿ ಸಣ್ಣ. ಹಾಂ ಓ ಇಲ್ಲಿ ಬಾ, ಡಬ್ರಿ ಕಡೆ ಬಲ್ಲ, ಡಬ್ರಿ ಕಡೆ ಕೂತ ಊಟ ಹೋಗಂಗಿಲ್ಲ. ಎಲ್ಲಿ ಕುಂದ್ರಲಿ? ನಮ್ಮ ಯಾಸ್ಮಿನ್ ಅಲ್ಲಿ ಕುಂದ್ರ ಅನ್ನಕತ್ತಾಳ್ರಿ. ಐತೆ ಜಾಗ ಅಲ್ಲಿ?
Thank you.
ಜೇರ ನಿನ್ನ ಮಗಳು ಏನ ಎಷ್ಟು ಚಂದ ಹಾಡಾಕತ್ತಾಳ, ಹಾಡು ಹೇಳಾಕತ್ತಲ್ಲ ನೋಡಲ್ಲಿ.
ಏನಂತ ಏ ಹಾಡ್ತಾಳ್ರಿ.
ಹ್ಞೂ ಹ್ಞೂ ಇದೆಯಾ ಹಾಡ ಇದು? ಓ ಹಾಡನ ಮಸ್ತ್ ಆತ್ ಬಿಡುವ ನೋಡು. ಹಿರಮ್ಮ ಆರಾಮ ಹೋಮ? ಹ್ಞೂ
ಏ ಕರ್ದು ಭಲ.
ಪಾಪ ಮಕ್ಕಳ ಸಣ್ಣ ಬಿಡಿದು ಬಂದ್ರಿ. ಆಕಿ ಮಗಳಿಗೆ ಆರಾಮಿಲ್ಲ, ಹೊಟ್ಟೆ ಮೇಲೆ ಬಿಡತ್ರಿ ಆಕಿಗೆ. ಆರಾಮಾಗೈತಿಲ್ಲ ಈಗ ಒಂದು ಸ್ವಲ್ಪ ಆಕಿ. ಹ್ಞೂ
मतलब तो यहाँ बैठते क्या अंदर मरा बच्चे बैठे हैं फोन में नहीं सामने मुन्ना के नेकली बैठे सनु बैठे कह दो बच्चे आते कहते माँ
ಈಗ ಎಲ್ಲರದು ಊಟ ಆತ್ರಿ. ಊಟ ಮಾಡಿ ಇವಾಗ ಸ್ವಲ್ಪ ಖಾಲಿ ಖಾಲಿದ್ದು ಎಲ್ಲ ತೆಗಿಯಾಕತ್ತೀವಿ, ಸ್ವಲ್ಪ ಸ್ವಲ್ಪ ಉಳಿದಿದ್ದು ಎಲ್ಲ. ಇದು ಚಿಕನ್ ಪಲ್ಯ ಸ್ವಲ್ಪ ಐತ್ರಿ, ಇದೆಲ್ಲ ತೆಗೆದು ತೊಳೆದಿಟ್ಬಿಟ್ರೆ ಮತ್ತೆ ಇಲ್ಲಿ ಖಾಲಿ ಆಗತ್ತೆ ರೀ. ಹ್ಞೂ ಇದು ನೋಡ್ರಿ ದಾಲ್ಚೆ ಮತ್ತೆ ಹೊಳ್ಳಿ ಬಿಸಿ ಇಡಾಕತ್ತೀವಿ. ಬೆಳಗ್ಗೆನ ಮಾಡಿರ್ತೀವಿ ರೀ, ಭಾಳ ಉಳ್ದೈತಿ ದಾಲ್ಚೆ, ಹಾಗಾಗಿ ಬಿಸಿ ಇಟ್ಬಿಡೋದ್ರಿ ಮತ್ತೀಗ ಒಂದು ಹ್ಞೂ ಇದು ಚಿಕನ್ ಪಲ್ಯ ಇದು, ಇದನ್ನ ಬಿಸಿ ಇಟ್ಟಿವಿ.
माझे ತೆಗಿಲೇನೆ ವೇಲೆ ವೇಲ್ ಹಿಂಗೈತಿ, ವೇಲೆ ಹಿಂಗೈತಿ.
ಈಗ ಮಾತಾಡ್ರಿ ಈಗ.
बड़ी में
ಮೆಹಂದಿ ಕಲರ್ ಕಾ ಡ್ರೆಸ್ ಬड़ी मी.
ಈಗೆಲ್ಲ ಮದ್ವಿಗೆ ಇದನ್ರಿ ಈಗ ತಯಾರಿ ನೋಡ್ರಿ, ತಯಾರಿ ಈಗ.
ಹಾ, ತಯಾರಿ ಅಂತ್ರಿಪ್ಪ, ತಯಾರಿ ಅಂತ ಹೇಳ್ರಿ, ಏನೇನ್ ಮಾಡಾಕತ್ತಾರಂತ ಅವ್ರು.
ಪಪ್ಪು ಮೊದ್ಲ ಡ್ಯಾನ್ಸ್ ಮಾಡಾಕತ್ ಬಿಡ್ರಿ ಈಗ. ಜಿಂಗು ಚಕ್ಕ ಜಿಂಗು ಚಕ್ಕ ಅಂತಂದ್ ಮಾಡ್ರಿ ಅಂದ್ರೆ ಸಸ್ತ್ರಿ ಕಳ್ಸಾಕ್ ಕಲ್ಸಾಕತ್ತಾರ ಇವ್ರು.
ಮದ್ವಿದೆಲ್ಲ ಪ್ರಿಪ್ರೇಷನ್ ಎಲ್ಲಾರ್ಗು.
ಹಾ, ಮಾಡಾಕತ್ತಾರ ಈಗ,
ಚಕ್ಕ ಜಿಂಗ ಜಿಂಗ ಚಕ್ಕ.
ಈಕಿ ಸಾನಿ ಯಾಸ್ಮೀನ್ ಶಿಮ್ಮು ಸಾಲ್ಯ ಒಂದ್ ಡ್ಯಾನ್ಸ್ ಮಾಡತಾರ.
ನೀ ಉಪ್ಪಿಟ್ಟು ಬನಾನ.
ಮಾಡಾಕತ್ತಾರ. ಹ್ಮ್ ಹ್ಮ್
ರಿಮಿಕ್ಸ್.
ಏ ಹಂಗ ಹಂಗ ಅನ್ನತಾಳ ನಾನಿ.
ಹಾ, ಮಾಡ್ತಾವ ಒಟ್ಟಕ್ಕಿ. ಹ್ಮ್ ಡ್ಯಾನ್ಸ್ ಮಾಡಿದ್ರ ನಮ್ಮ ಹುಡುಗರು ಒಂದ್ ನಂಬರ್ ಬಿಡ್ರಿ. ಅದಕ್ಕೆ ನೀನು ಒಂದ್ ನಂಬರ್ ಡಿ ಜೆ ಹಚ್ಚಿದ್ರ ಸಾಕು ನೋಡ್ರಿ, ಕುಣ್ಯಾಕತ್ ಬಿಡ್ತಾರ್ರಿ.
ಇಲ್ರಿ, ಡಿ ಜೆ ಅದು ಏನಿಲ್ಲ ಆಯ್ತಲ್ಲ.
ಇಲ್ಲನ್ರಿ, ಏನ್ರಿ ಅಪ್ಪ?
ಬಾಳ ಆಕೈತ್ರಿ.
ಹಾ, ಅಯ್ಯ, ತರಿಸ್ಬೇಕಾಗಿತ್ತಪ್ಪ.
ಬಾಳ.
ಇದನ್ನ ಫೇಲ್ ಮಾಡಿದ್ರು ನೋಡಪ್ಪ ನೀವು. ನಮ್ಮ ಅಪ್ಪನ ಮೊದಲು ಕಾಮಿಡಿ ಅದಾರ ಇಲ್ಲಿ ನೋಡ್ರಿ.
ರಾಮ್
ಮಕ್ಕಳಿಗೆ ನಮ್ಮ ಬೈಜನರಿಗೆ ಏನ್ ಉಡಿಸ್ತೀರಿ?
ರಾಮರಾಜ್ ಧೋತಿ ಶರ್ಟ್ ಮ್ಯಾಗ ಒಂದ್
ಹಾ ಹಾ, ಪಟಕಸದ. ಏ ಮಸ್ತ್ ಆಕೈತ್ ತಗೋರಿ, ಮಸ್ತ್ ಆಕೈತ್ರಿ.
ಮುನ್ನಾಗ್ರಿ, ಸುಲ್ತಾನಾಗ, ಇವ್ರಿಗೆ
ಹಾ,
क्या पंचे दाल कोई इधर साइड है.
ಬಡಿಮಿ ಅಬ್ಬಾಗ ಅದ.
ಅವ್ರ ಮಾಮುಗಳು ಡ್ಯಾನ್ಸ್ ಮಾಡ ತೋರ್ಸಾಕತ್ತಾನ್ರಿ, ಹಿಂಗ್ ಮಾಡ್ತಾರ ಅವ್ರ ಅಂತ.
ದಾದಾ
ಏ ದಾದಿಮ ಹೆಂಗ್ ಮಾಡ್ತಾರ? ದಾದಿಮ ಸುಲ್ತಾನ, ದಾದಿಮ ಹೆಂಗ್ ಮಾಡ್ತಾರ?
ಅಂತಾರ.
ದಾದಿಮ
दादी मैं यार फोकस लाइट
ಮತ್ತ ಅಂತ.
परी मामी
ಹ್ಮ್ ಟೈಮ್ ಅಲ್ಲಿ ಆರು ಗಂಟೆ ಆತ್ರಿ. ಈಗ ಡೇರ್ ತೆಗೆದ್ರಿ.
ತೆಗಿಲ್ರ?
ಹ್ಞೂ, ತೆಗೆದ್ಬಿಡ್ರಿ. ಮೊದ್ಲು ಹೂ ತೆಗೀರಿ.
ये बार सल्ले अमल्ले आया बोले टोपी काका की कर तुमने डैश में टोपी दिखते नहीं।
ನಮ್ಮ ಸುಲ್ತಾನ್ ಮಾತಾಡಕತ್ನಿ ಅಂತ ಹೇಳಿದ್ರೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ರೀ. ಹಂಗ್ರಿ ಅವ್ನು ಭಾಳ ಕಾಮಿಡಿ ಮಾಡ್ತಾರೆ ನಮ್ಮ ಸುಲ್ತಾನ್ ರೀ. ಇಲ್ಲ ಒಂದು ಸ್ವಲ್ಪ ಚಾ ಕೇಟೀನಿ ರೀ ನಾನು. ಚಾ ಕುಡಿದು ಹೋಗ್ಬೇಕು ಅನ್ನಕತ್ತಾರ. ಹೋಗಿ ಬರ್ತೀವಿ ತಗೋಪ್ಪ ನಾವು ಚಾ ಕುಡಿದು ಒಂದು ಸ್ವಲ್ಪ.
ಬ್ಯಾಡ್ರಿ, ಬ್ಯಾಡ್ ಬ್ಯಾಡ್ರಿ.
ಹಾಂ,
ಅಡಿ ಗಿಡಿಗೆಲ್ಲ ಐತಿ, ಇಲ್ಲೇ ಊಟ ಅದು ಮಾಡ್ಕೊಂತ ಹೋಗಂತ.
ಹೋಗಿ. ಹಾಂ, ಎಂಟು ಗಂಟೆ ಎಂಟುವರೆ ಸುಮಾರು ರೀ.
ಹ್ಞೂ, ಇವರು ಬರ್ತಾರ, ಹೋಗಂತ.
ಹ್ಞೂ ಹ್ಞೂ ಇದು ನೋಡ್ರಿ, ನಾವು ಮೊನ್ನೆ ಮಾಡಿದ್ವಲ್ಲ ರೀ ಪಲ್ಯ, ಸುಕ್ಕ ಪಲ್ಯ, ಗ್ಯಾರೆ ದಿನ ರಾತ್ರಿ ಮಾಡಿದ್ವಲ್ಲ ರೀ, ಆ ಥರ ಮಾಡ್ಬೇಕಂದ್ರೆ ನಮ್ಮ ಬೇಜಾರಲ್ಲಿ ರೀ. ಹಾಗಾಗಿ ಉಳ್ಳಾಗಡ್ಡಿ ಹೆಚ್ಕೊಂಡು ಆ ಥರ ಪಲ್ಯ ಮಾಡಿದ್ರಿ. ಈಗ ಚಿಕನ್ ಪಲ್ಯ ಮತ್ತು ಐತ್ರಿ ಅದು ಗ್ರೇವಿ, ಅದ್ರೊಳಗೆ ಚಿಕನ್ ಇಲ್ರಿ ಅಂದ್ರೆ ನಮ್ಮ ಬೇಜಾರ ಡ್ಯೂಟಿಗೆ ಹೋಗಿ ಈಗ ಬರ್ತಾರೆ ಅವರು, ಮತ್ತು ಅವ್ರ ಫ್ರೆಂಡ್ ಬರ್ತಾರಂತ್ರಿ.
ಕ್ಯಾ
ಅದು ಚಿಕನ್ ಪಲ್ಯ ಮನೆ ಮಾಡಿದ್ವಲ್ಲ ಪುಪ್ಪಾಜರ್ ಬಂದಾಗ ಗ್ಯಾರಿ ದಿನ, ಆ ಥರ ಮಾಡ್ಬೇಕಂತ.
ಹಾ ಮೈ ಬನಾನಾಗತ್ತೆ.
ಹ್ಞೂ, ಬಣ್ಣ
ಪ್ಯಾಜ್, ಟಮಾಟಿ, ಕೊತ್ತಂಬರಿ ಸೊಪ್ಪು
ನಾವೆಲ್ಲ ರೆಡಿ ಮಾಡ್ಕೊಡ್ತೀನಿ ತಗೋ.
ಪಾಕ್ ಸಣ್ಣ.
ಇಲ್ಲಿ ಅರ್ಶಿಯ ಮಾಡಕತ್ತಿರ ಅದು ಪಲ್ಯ, ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಚಿಕೊಟ್ಟಿರಿ ಆಕಿಗೆ. ಮಾಡ್ತೀಯ ನೀನು? ಅದು ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಸ್ವಲ್ಪ ಮೊನ್ನೆಗಿದ್ದು ಬ್ರೌನ್ ಕಲರ್ ಹಂಗೆ ಬರಲಿ, ಬಂದಾಗನ ಚಿಕನ್ ಹಾಕು. ಈಗ ನೋಡ್ರಿ, ಇದು ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಲ್ರಿ ಅವು, ಆಮ್ಯಾಗ ಕಡೆ ಚಿಕನ್ ಹಾಕಿ ಉಪ್ಪು ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಡ್ರಿ ಸ್ವಲ್ಪ.
नहीं बस होता क्या ये?
ಏನದ ಡಬ್ರಿ ಹಾಕೈತಾ? ಹ್ಞೂ ಇಲ್ಲೆಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಪೇಸ್ಟ್ ರೀ, ಮತ್ತು ಟೊಮೆಟೊ ಹಣ್ಣು ಹಾಕಿ ಅರ್ಶಿ ಇಲ್ಲಿ. ಇದು ಗರಂ ಮಸಾಲ ಏನು ಹಾಕಿರಲ್ಲಮ್ಮ ಏನ? ಹಾಂ, ಅದನ್ನ ಸ್ವಲ್ಪ ಜೋರು ಇಡು, ಕುದಿಲ್ಲ ಅದು. ಅದು ಸ್ವಲ್ಪ ಇದಾಗಿದ್ಮೇಲೆ ಮಸಾಲೆ ಹಾಕೋದು. ಏನು ಹಾಗೆ ಇದನ್ನ ಹಾಕಿಬಿಡ್ತೀಯ, ಕೊಡ್ಲೇನ?
ಈಗ ಹಾಕ್ಬಿಡ್ತೀನಿ.
ಹ್ಞೂ ಈಗೆಲ್ಲ ಮಸಾಲೆ ಹಾಕ್ತು, ಗರಂ ಮಸಾಲ ರೀ, ಮತ್ತು ಧನಿಯಾ ಪುಡಿ, ಇದು ಚಟ್ನಿ ರೀ. ನಿಮ್ಗೆ ಬೇಕಂದ್ರೆ ಚಿಕನ್ ಮಸಾಲನ ಹಾಕೋಬೋದು ರೀ. ಇಲ್ಲ ಚಿಕನ್ ಮಸಾಲೆ ಇಲ್ಲ ಅಂತ ಕೈ ಆಡೋದನ್ನ ಅಷ್ಟೆ. ಅದು ಸ್ವಲ್ಪ ಕೈ ಆಡಿ ಆಮೇಲೆ ಕಡೆ ಕುದೀತು ಅಂತ ಹೇಳಿದ್ರೆ ಅದು ಸ್ವಲ್ಪ ನೀರು ಹಾಕಿಬಿಡೋದ್ರಿ. ಹ್ಞೂ ಆತ ಅರ್ಶಿ ಸದ್ಯ.
वापस करने का आता रे.
ಹ್ಞೂ ಆತು ನೋಡ್ರಿ ನಮ್ಮ ಚಿಕ್ಕ ಚಿಕನ್ ಸುಕ್ಕ. ಹ್ಞೂ ಬಾಬರ್ ಟಿವಿ ಕುಂದರ್ಸಿದ್ರು ನೋಡ್ರಿ ಕಿಟಕಿಗೆ ರೀ. ಮಸ್ತ್ ಕುಂದ್ ಬಿಡ್ರಿ ಬಾಬಾ. ಹಾಂ ಮಸ್ತ್ ಐತಿ ನೋಡ್ರಿ, ದೊಡ್ಡ ಐತ್ರಿ. ಅಯ್ಯ ಚಲೋ ಆತ್ ಬಿಡ್ರಿ. ನಮ್ಮ ಅಕ್ಕ ಏನು ಹೇಳೋದು ಏನಿದೆ ಆಗಿಲ್ರಿ, ಎಲ್ಲ ಇಲ್ರಿ, ಎಲ್ಲ ಕರೆಕ್ಟಾಗಿ ಹೇಳಿರ್ತಾರೆ ಅವ್ರು. ಹ್ಞೂ ಮಸ್ತ್ ಆತ್ರಿ. ಇಲ್ಲಿ ನಮ್ಮ ಜೇರಾರ್ ಇದಾರ ಹೊಲಿಯಾಕತ್ತಾರೆ. ಏ ಟಿವಿ ಬಾರಿ ಕುಂದೈತಲ್ಲ?
ಟಿವಿನ ನೋಡೇ ಇಲ್ಲ ಇನ್ನು.
ಹ್ಞೂ ಮಸ್ತ್ ನೀವು ಹೊಲಿಯೋದ್ರೊಳಗೆ ಬಿಜಿ ನೀವು.
ನಾವು ಬ್ಯುಸಿ ಇರ್ತೇವೆ ಬಿಡುವ ಚಾಚಿ, ಏನ್ ಮಾಡ್ಬೇಕು ಮತ್ತೆ?
ಹ್ಞೂ ಚಂದ ಆಗೈತೆ ನಮ್ಮ ಡಿಸೈನ.
ಚೆನ್ನಾಗೈತಲ್ಲ?
ಹ್ಞೂ ಮಸ್ತ್ ಆಗೈತಿ.
ಏ ಇಷ್ಟು ಅವರು ಪ್ಯಾಟರ್ನ್ಸ್ ಹಂಗಾಗ್ಯಾವ ಚಾಚಿ, ಒಂದಕ್ಕಿಂತ ಒಂದಾಗ್ಯಾವ ಡಿಸೈನ್ಸ್.
ಹ್ಞೂ ಎಷ್ಟು ಚಂದ ಆಗ್ಯಾವ ನೋಡಿ. ಒಂದೇ ಡಿಸೈನ್ ಬೇರೆ ಬೇರೆ ಅದಾವ.
ಏ ಬೇರೆ ಬೇರೆ ರೀ, ಅದ್ರದ್ದು ಅದ ಬೇರೆ, ಇದ ಬೇರೆ.
ಹ್ಞೂ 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 ಇದನ್ನ ಕಟ್ ಗಿಟ್ ಏನು ಮಾಡಲ್ಲ ಹಿಂಗೆ ಇದ್ರೊಳಗೆ ಡಿಸೈನ್ ನಮ್ಮ ಇದು ಇದ್ರೊಳಗೆ
ಏನ್
ಅದು ಹೇಳಂಗಿಲ್ಲ ನಾವು ನಿಮಗೆ.
ಹೌದಿಲ್ಲ?
ಏನಿಲ್ಲ ಚಚ್ಚಿ, ಮ್ಯಾಲ ಹಂಗ ಅಟ್ಯಾಚ್ ಮಾಡೋದು.
ಹೌದಿಲ್ಲ ಅದು. ಹಾಂ ಹೊಲ್ದಿನಿ ನಾನು ಇಂಥವು.
ದೇ ಇಲ್ಲಿ ನೋಡಿ, ಇಲ್ಲಿ ಹಿಂದೆ ಓಪನ್ ಕಟ್ ಇರೋದು. ಓಪನ್ ಕಟ್ ಅಂದ್ರ ಹಿಂಗ ಓಪನ್ ಬರ್ತೈತಾ, ದೇ ಹಿಂಗ ಆಕೈತಿ.
ಅದ ಕಟ್ ಮಾಡ್ದೆ. ಹ್ಞೂ ಹಂಗೆ ಕಟ್ ಮಾಡ್ದೆ. ಹ್ಞೂ ಹೌದು.
ಇವು ಸ್ಲೀವ್ಸು ಬೇರೆ ಬೇರೆ ಅದಾವ್ರಿ.
ಹ್ಞೂ
ಅದು ಲೀಫ್ ಶೇಪ್ ಇದು ಬಂದೈತಿ ಬಟರ್ಫ್ಲೈ, ಇದು ರೌಂಡ್ ನೆಕ್ ಪೈಪಿಂಗ್ ಬಟರ್ಫ್ಲೈ.
ಹ್ಞೂ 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 ನೋಡು ಎಷ್ಟು ಚಂದಾಗೈತಿ.
ಇದು ಇದು
ಇದು ಸ್ಲೀವ್ಸ್ ಹಿಂಗೆ ಬಂದಾವ್ರಿ.
ವಾವ್ ಸೂಪರ್ ಆಗ್ಯಾವಲ್ಲ ಇವು.
ಹಿಂಗೆ ಇಲ್ಲೊಂದೊಂದು ಬ್ರೋಚ್ ಕುಂದಿಸ್ಬೇಕು.
ಹಾಂ ಕುಂದರ್ಸ್ಬೇಕಲ್ಲ ಅಲ್ಲಿ
ಐರನ್ ಮಾಡಿದ್ರೆ ಸ್ವಲ್ಪ ನೀಟಾಗಿ ಕುಂದಿರ್ತದೆ.
ನೀಟಾಗಿ ಕುಂದ್ರೈತಿ. ಹೌದು. ಹ್ಞೂ
ಆಗ್ಬಿಟ್ ಬಿಡ್ ಸಚಿ. ಇಲ್ಲೊಂದ್ ಆಗೈತ್ ನೋಡ್ರಿ, ಇದೊಂದ್ ತರ ಮತ್ತ್ ಬ್ಯಾರೆ ಪ್ಯಾಟರ್ನ್.
ಎಷ್ಟು ಹೊಲಿದ್ರಿ ಇವತ್ತು?
ಐದ್ ಬ್ಲೌಸ್ ಆಗ್ಬೇಕು ಚಚಿ ಒಟ್ಟ. ಈಗ ಇವ್ ನಾಲ್ಕು ಆಗ್ಯಾವ.
ಹ್ಞೂ ನಿಮ್ಮ ಟಾರ್ಗೆಟ್ ಅನ್ನೋದ ಇದಾಗದ
ದೇ ಇಲ್ಲ, ಇವ್ರು ಕೊಡ್ಬೇಕ್ರಿ ಈಗ ಫಂಕ್ಷನ್ ಐತಿ. ಇದು ಸ್ಲೀವ್ಸ್ ಹಿಂಗ ಆಕೈತಿ.
ಕೊಡ್ಬೇಕಾ?
ಒಂದು ಒಂದೇ ಮನ್ಯಾಗಿನವ್ರದ್ದು.
ಹ್ಞೂ ಹ್ಞೂ ಇಲ್ಲಿ ಇದಕ್ಕೆ ಬರುತ್ತೆ, ಇಲ್ಲಿ ಇದು ಬರುತ್ತೆ ಇದಕ್ಕೆ.
ಬ್ರೋಚ್ ಇಲ್ಲಿ ಕುಂದ್ರಸ್ಬೇಕು ಬ್ರೋಚ್.
ಹಾಂ ಹೌದನಾ?
ಇಲ್ಲೇನಿಲ್ಲ, ಐರನ್ ಮಾಡಿದ್ರಿ ಇವೆಲ್ಲ ಸ್ಟಿಫ್ ಆಗಿ ಕುಂತ್ ಬಿಡ್ತಾವ.
ಹ್ಞೂ ಹ್ಞೂ ಹೌದು.
ಇನ್ನೂ ಐರನ್ ಆಗಿಲ್ಲ.
ತಲೆ ಇರ್ಬಾರ್ದಾಗಿತ್ತು ಬಿಡು ಅಕ್ಕ ತಂಗಿದು ಇಬ್ಬರದ್ದು ನಿಮ್ದು.
ಏ ದಲ್ಲ ಡೋರಿದಲ್ಲ.
ಹ್ಮ್ ಓ ಡೋರಿ ಅಲ್ಮಚ್
ಚಂದಾಗೆ ನೋಡ್ರಿ, ಎಷ್ಟು ಚಂದಾಗಿ ಇದು ಎಷ್ಟು ಐತೆ ನಾವು
ಹ್ಞೂ ದೇಮೋ ರೆಡ್ ಇದೆ ನೈ.
ಮಸ್ತ್ ಆಗೈತಿ ಅದು. ಚಂದಾಗ್ಯವೆ, ಸೂಪರ್ ಆಗ್ಯಾವ.
ಚೆನ್ನಾಗ್ಯಾವಲ್ಲ. ಅದೇ ಕಡೆ.
ಹ್ಞೂ ಇಲ್ಲಿ ನಮ್ಮ ಇವರಿಗೆ ಬೇಜಾನ್ರಿಗೆ ಅದೆಲ್ಲ ಊಟ ಕೊಟ್ಟಿದ್ರಿ, ಅವ್ರ ಫ್ರೆಂಡ್ ಬಂದಾರೆ, ಅವ್ರಿಗೆ ಕೊಟ್ವಿ. ಅರಿಪ ಬರ್ರಿ ಬಾಬ, ನಾವು ಬರೋ ರೌಂಡ್ ಹೋಗನ್ರಿ. ಹಾಂ ಟೈಮ್ ಆತಾಗಲಿ ನೋಡ್ರಿ, ಟೈಮ್ ಎಷ್ಟಾತು? ಒಂಬತ್ತುವರೆ ಆಗಕ್ಕೆ ಬಂತು. ಹಬ್ಬ ಫೋನ್ ಹಚ್ಬೇಕಾಯ್ತು.
ಆರಾಮಿದ್ರಿ ಅಣ್ಣಾರ ನೀವು ರೀ? ಹಾಂ ರೀ, ಆರಾಮಿದ್ದೀರಿ ನೋಡ್ರಿಪ್ಪ. ಕೊಂಚ ಊಟ ಮಾಡಿದ್ರಿ ನೀವು?
ಊಟ ಮಾಡಿನಿ.
ಮಾಡಿದ್ರೆ ಹ್ಞೂ ಬರ್ರಿ ಸುಮನ.
नहीं
ಟೈಮ್ ಆಯ್ತು ಆಗಲೇ ಒಂಬತ್ತುವರೆ ಆಯ್ತು. ಸ್ವಲ್ಪ ಊಟ ಮಾಡಿ ಜೈನ್ ಅಂತೀವಿ ನಾವು. ಅಪ್ಪ ಹೋಗಿ ಬರ್ತೀವಿ ನಾವು.
ಹೋಗ್ಬರ್ತೀರಾ?
ಹ್ಞೂ ಎಲ್ಲ ಸಂಪಾತ್ರಿ, ಎಲ್ಲ ಊಟ ಆತು, ಎಲ್ಲರಿಗೂ ಕೊಟ್ಟು.
ಚಲೋ ಆತಲ್ರಿ ಗ್ಯಾರ್ವೆ?
ಹ್ಞೂ ಮಸ್ತ್ ಆಗೈತ್ರಿ ಅಡುಗೆನೂ ಚಲೋ ಆಯ್ತೈತ್ರಿ, ಭಾಳ ಮಸ್ತ್ ಟೇಸ್ಟ್ ಆಗೈತ್ರಿ ಅಡುಗೆನೂ.
ಚಲೋ ಆಗತ್ತಲ್ರಿ? ಗ್ಯಾರೆ ಭಾಳ ಟೇಸ್ಟ್ ಅದ.
ಹ್ಞೂ ಎಲ್ಲರೂ ಹೋಗಿದ್ರು ಬಿಡ್ರಿ ಊಟಕ್ಕೆ, ಅಡುಗೆ ರೀ ಮಸ್ತ್ ಐತಂತಂದು.
ಹೌದ್ರಿ, ಮಸ್ತ್ ಆಗೈತ್ರಿ ರೆಡಿ.
ಹೋಗಿ ಬರ್ತೀನಿ ತಗೋರಿ
ಹಾಂ, ಹೋಗ್ಬರ್ರಿ.
ಮುನ್ನ, ಬರ್ತೀವಿ ತಗೋಪ.
ಹಾ, ಹೋಗ.
ಹ್ಞೂ ಊಟ ಮಾಡಿದ್ವಿಪ್ಪ.
ಊಟ ಮಾಡಿಲ್ಲ ಒಮ್ಮೆ.
ಜಯರಾ ಬರ್ತೀನಿ ತಗೋರಮ್ಮ.
ಹಾಂ, ಹೋಗ್ಬರ್ರಿ.
ಹಾಂ ಹೋಗಿ ಬರ್ತೀನಿ. ಅವ ಬರ್ತೀನಪ್ಪ, ಬಾಯ್ ಬಾಯ್.
ಜನಪ್ಪ ಬಾಯ್. ಆ
ನಸ್ರಿನ ಹೋಗಿ ಬರ್ತೀನಿ ನಸ್ರಿನ.
ಹಾ, ಹೋಗ್ಬರ್ ಚಾಚಿ, ಬರ್ರಿ ಊಟ ಮಾಡ್ರಂತ್ರಿ.
ಹಾಂ ಇಲ್ಲ, ಊಟ ಮಾಡಿ ದಾದಿ ಮರಿ ಕಟ್ಕೊಂಡು ಹೋಗಕತ್ತೀನಿ.
ಬಾಬಾ ಬಾಬಾ
ಟೈಮ್ ಒಂಬತ್ತರ ಆತಲ್ಲ ಮಗಲಿಗೆ, ಅದಕ್ಕೆ ಬರ್ಲ.
ಹೋಗ್ಬರ್ರಿ ಹೋಗ್ಬರ್ರಿ.
ಬಾಯ್ ಬಾಬಾ.
ಬಾಯ್.
ನೋಡ್ರಿ ನಮ್ಮ ಬಾಬರ್ ಟಿವಿ ಬಂದೀವ್ರಿ ನಾವು ಇಲ್ಲಿ ಮನೆಗೆ. ಅಲ್ಲಿ ಮುನ್ನ ಅರೀಫ ಹರ್ಷ ಬಂದ್ರೆ, ಇಲ್ಲಿ ನಾನು ನಮ್ಮ ಮನೆಯವರು ಬಂದ್ರಿ ಸುಲ್ತಾನ್ ಗಾಡಿ ಒಳಗ್ರಿ. ಇಬ್ರು ಪ್ರಾಣ ತಮ್ಮ ಕರ್ಕೊಂಡ್ ಏ ಚಾ ಕುಡ್ ಹೋಗಂತ ಬರ್ರಿ ಸ್ವಲ್ಪ.
ಚಾ ಬೇಡ ಒಮ್ಮೆ.
ಹಾಂ
ಸುರ್ಕೊಂಬ ಸುರ್ಕೊಂಬಲ್ಲ ಅಷ್ಟೇ ಏನದ ಏನ ಥಂಡ ಬಂದ್
ಸುರ್ಕೊಂಬ ಥಂಡ ನೀವ ತರ್ಸ್ಬೇಕು ನೋಡಿ ಈಗ ಥಂಡ ಅಂದ್ರೆ ಎಲ್ಲರೂ ಕುಡಿಯಾಕಾಕೈತಿ. ಬಾ ಸುಲ್ತಾನ, ಥಂಡ ತರ್ಸ್ಬರ್ರಿ ನೀವ
क्या जीरा गिरा मंगा तो अच्छा होता था. मस्त फर्स्ट क्लास खाना खाइए.
ಬರ್ರಿ. ಹೋಯ್ ಈ ಕಟ್ ಥಂಡ ಬೇಕಂತ ನೋಡಮ್ಮ ಅವ್ರಿಗೆ ಇಬ್ರಿಗೆ ಅಣ್ಣ ತಮ್ಮಗ್ರಿ. ಹಾಂ ಥಂಡ ಬೇಕು ಥಂಡ ಬೇಕಂತ ಬಂದಾರ ನೋಡ್ರಿ ಇಲ್ಲಿ.
क्या करें माँ जुगो जुगो काको.
ಇಲ್ಲಿ ಬಂದು ಅಮ್ಮಗೂ ಆಸಿಫ್ಗೂ ಬಾಬರ್ಗೂ ಊಟ ಕೊಟ್ಟೆ ಉಣಾಕತ್ತಾರ ಅವ್ರು. ಜೀರಾ ಜೀರಾ ಅಂತ ಇದು ಮಾಡಾಕದ್ರಿಪ್ಪ ಇಬ್ರು ಇವ್ರು. ತರ್ಸಿದ್ರಿ ಮತ್ತೆ ಜೀರಾ ಪಾಪ ಮತ್ತೆ ಕತ್ತಲ್ದಾಗ ಅಲ್ಲಿಂದ ಕರ್ಕೊಂಬಂದವ್ರಿ.
ये खुशी कम सुल्तान.
मुझे ज्यादा डालो, मुझे बहुत गैस हुआ।
ಬರಬರ ಕುಡ್ರಿ ಬುರುಗ್ ಹೋಗೋದ್ರೊಳಗ
मुझे ज्यादा ही गैस हुआ, ज्यादा डालो।
ಅದನ್ನ ಕುಡಿದ್ರ
होगा।
ಯಾರಿಪ್ಪ?
ಇಲ್ಲ ಆತ್ ಬಿಡ.
बस।